ಪ್ರಾಜೆಕ್ಟ್ ಬಗ್ಗೆ ಹೇಳ್ತಾರೆ. ಇದೊಂದು ರೆಗ್ಯುಲರ್ ಪ್ಯಾಟರ್ನ್, ಅದನ್ನ ಬ್ರೇಕ್ ಮಾಡಿ ನಾವು ಆ, ನಮ್ಮ ಸೀರಿಯಲ್ನ ಒಂದು ಆ, ಏನು ಒಂದು ಸೋಲ್ ಇದೆ ಅದನ್ನ ನಿಮ್ ಮುಂದೆ ಒಂದು ಸ್ಕಿಟ್ ಮುಖಾಂತರ ಪ್ರದರ್ಶನ ಮಾಡಬೇಕು. ಅಂಡ್ ಅದರಿಂದ ನಮ್ಮ ಕತೆ ಏನು ಅಂತ ನಿಮ್ಗೆ ಅರ್ಥ ಆಗ್ಬೇಕು ಅನ್ನೋ ಒಂದು ಸಣ್ಣ ಪ್ರಯತ್ನ ಮಾಡಿದ್ವಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಆ, ಮೊದಲನೇದಾಗಿ ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಆ, ಒಂದೊಂದು ಒಂದು ಮೂವತ್ತು ಸೆಕೆಂಡ್ ಅಲ್ಲಿ ನಮ್ಮ ನಮ್ಮ ಪಾತ್ರ ಪರಿಚಯಗಳನ್ನ ಮಾಡ್ಕೊಂಡ್ಬಿಡ್ತೀವಿ. ಅದಾದ ನಂತರ ನಾವು ನಾವಾಗಿ ಆ, ಮಾತಾಡಕ್ ಶುರು ಮಾಡ್ತೀವಿ. ಮೊದಲನೇದಾಗಿ ನಮ್ಮ ತಂದೆಯಿಂದನೇ ಶುರು ಮಾಡೋಣ.
ನನ್ನ ಹೆಸರು ನಟರಾಜ, ಅಣ್ಣ ಅವರ ಅಭಿಮಾನಿ, ಲಾರಿ ಓನರ್ ಕಮ್ ಡ್ರೈವರ್. ನನಗೆ ನಾಲ್ಕು ಜನ ಮಕ್ಕಳು, ಹೊಸದಾಗಿ ಒಂದು ಸೊಸೆ ಬಂದಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಸತ್ಯ ಹರಿಶ್ಚಂದ್ರ. ಹರಿಶ್ಚಂದ್ರ ಹರಿ ಏನ್ ಬೇಕಾದ್ರೂ ಕರಿಬೋದು. ಆ, ಇಲ್ಲಿ ಅಣ್ಣ ಹೆಂಗೆ ಅಂದ್ರೆ ದೇವ್ರಿದಾನೆ, ಏನೋ ಒಂದು ಒಳ್ಳೇದ್ ಮಾಡ್ತಾನೆ, ಕಾಯೋಣ ಅನ್ನೋ ಒಂದು ಪೇಷನ್ಸ್ ಇಟ್ಕೊಂಡಿರ್ತಾನೆ ಯಾವಾಗ್ಲೂ. ಬಟ್ ಹರಿಶ್ಚಂದ್ರ ಹೆಂಗೆ ಅಂದ್ರೆ ಅವ್ನ್ ಕೊಡೋಕ್ಕಿಂತ ಮುಂಚೆ ನಾವೇ ಆಪರ್ಚುನಿಟಿನ ಕ್ರಿಯೇಟ್ ಮಾಡ್ಕೊಂಬೋಣ, ನಾವೇ ನುಗ್ಗೋಣ, ಏನೋ ಒಂದು ಆಗುತ್ತೆ, ಏನೂ ಆಗದೆ ಇರಲ್ಲ ಆ, ಅನ್ನೋ ಆ, ಪಾತ್ರ ಹರಿಶ್ಚಂದ್ರದ್ದು.
ಎಲ್ರಿಗೂ ನಮಸ್ಕಾರ. ನಾನು ಕಂಟಿ, ಕಂಠೀರವ. ಹರಿ ಹೇಳ್ದಂಗೆ ಒಳ್ಳೆ ಆಪರ್ಚುನಿಟಿ ಸಿಗ್ಬೋದು, ಒಳ್ಳೇದಾಗ್ಬೋದು, ಅದೆಲ್ಲ ಈ ಮನೆಗೆ ಆಗಲ್ಲ. ಅದು ಸತ್ಯ, ಅದು ನನಗೆ ಮಾತ್ರ ಗೊತ್ತು. ಆ ಸತ್ಯ ಕಹಿ ಅಂತಾರಲ್ಲ, ಆ ಥರ ಅದು ಕಹಿನೇ, ನಾವು ಒಪ್ಕೋಬೇಕು. ಬಟ್ ಇವ್ರು ಯಾರು ಒಪ್ಕೊಳ್ಳಲ್ಲ. ಹಾಗೆ ನನ್ನ ಪಾತ್ರ.
ಆ, ನನ್ನ ಹೆಸರು ಮಯೂರ. ನಾನಿನ್ನೂ ಓದ್ತಾ ಇದ್ದೀನಿ. ಆ, ಜೀವನದ ಬಗ್ಗೆ ಅಷ್ಟು ಕ್ಲಾರಿಟಿ ಇಲ್ಲ. ಬಟ್ ಒಂದೇನು ಅಂದರೆ ನಮ್ಮ ಅಣ್ಣನ ಮದುವೆ ಆಗಬೇಕು, ಮನೆಗೊಬ್ರು ಅತ್ತಿಗೆ ಬರಬೇಕು, ಅದೇ ನನ್ನ ಆಸೆ.
ನಮಸ್ಕಾರ, ನಾನು ಚಂದನ. ನಾನು ಆರ್ಕಿಟೆಕ್ಚರ್ ಓದಿದ್ದೀನಿ. ತುಂಬ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡಿದ್ದೀನಿ. ಕಡಿಮೆ ದುಡ್ಡಲ್ಲಿ ಜನರಿಗೆ ಮನೆ ಕಟ್ಟಿಸ್ಬೇಕು, ಸೇವೆ ಮಾಡಬೇಕು ಅನ್ನೋದೇ ನನ್ನ ಕನಸು. ಆದರೆ ಇವಾಗ ಈ ಮನೆಗೆ ಬಂದು ಸೇರ್ಕೊಂಡಿದ್ದೀನಿ. ದೇವರೇ ಗತಿ, ಏನಾಗತ್ತೆ ಗೊತ್ತಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮನೆನ gandadagudi ಮಾಡಬಹುದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. Thank you.
Okay, ಇದಿಷ್ಟು ಪಾತ್ರವಾಗಿ ಪಾತ್ರದ ಪರಿಚಯ ಮುಖಾಂತರ ನಮ್ಮನ್ನು ನಾವು ತೋರಿಸ್ಕೊಂಡ್ವಿ. ಇದಾದ ನಂತರ ಈ ಪ್ರಾಜೆಕ್ಟ್ ಆಗಬೇಕು, ಆಸ್ ಅ ಶಿಷ್ಯರು ಮಾತಾಡ್ತಾ ಇದ್ದೀನಿ, ಈ ಪ್ರಾಜೆಕ್ಟ್ ಆಗಬೇಕು, ಈ ಪ್ರಾಜೆಕ್ಟ್ ಅನ್ನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ತಗೊಂಡು ಹೋಗ್ಬೇಕು ಅಂದ್ರೆ ನಿರ್ಮಾಪಕರ ಸಹಕಾರ, ಬೆಂಬಲ, ಹಣಕಾಸು, ಅವರ ಶ್ರಮ, ಬೆವರು ಪ್ರತಿಯೊಂದು ಮುಖ್ಯ ಆಗುತ್ತೆ. ನಮ್ಮ ಧಾರಾವಾಹಿಯ ನಿರ್ಮಾಪಕರನ್ನ ತುಂಬಾ ಹೆಮ್ಮೆಯಿಂದ ನಿಮ್ಮೆಲ್ರಿಗೂ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಪರೀಕ್ಷಿತ್ ಅವರು ನಿಮ್ಮೆಲ್ರಿಗೂ ಗೊತ್ತೇ ಇದ್ದಾರೆ. ಹಲವಾರು ಧಾರಾವಾಹಿಗಳಲ್ಲಿ ಅವರನ್ನ ನೀವು ನೋಡಿರ್ತೀರಾ, ಆ, ನಿಮ್ಮೆಲ್ರಿಗೂ ಚಿರಪರಿಚಿತರು. ಆ, ನಮ್ಮ ಸೀರಿಯಲ್ನ ಒನ್ ಆಫ್ the producers ಆಗಿ ಪರೀಕ್ಷಿತ್ ಸರ್ ಇದ್ದಾರೆ. ಅದಾದ್ಮೇಲೆ ಪ್ರದೀಪ್ ಅವರಿದ್ದಾರೆ. ಆ, ಪ್ರದೀಪ್ ಅವರು ಈಗಾಗಲೇ ಹಲವಾರು ಧಾರಾವಾಹಿಗಳನ್ನ ನಿರ್ಮಾಣ ಮಾಡಿದಂಥವ್ರು, ಅವರು ನಮ್ಮ ಜೊತೆ ಇದ್ದಾರೆ. ಅಂಡ್ ಟೆಲಿವಿಷನ್ ಕ್ಷೇತ್ರದ ಮತ್ತೊಬ್ಬ ದಿಗ್ಗಜ, ಹಲವಾರು ಹಿಟ್ ಸೀರಿಯಲ್ಗಳ ನಿರ್ದೇಶಕ ಹಾಗೂ ನಿರ್ಮಾಪಕ ಆಗಿರುವಂತಹ ಸಕ್ರಬೇಲ್ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಇವರು ಮೂರು ಜನ ನಮ್ಮ gandadagudi ಯ ಮೂರು.
ಆ, ಇದೊಂದು ವಿಶೇಷವಾದ ಧಾರಾವಾಹಿ. ಯಾಕೆಂದರೆ ಯೂಶಲಿ ಟೆಲಿವಿಷನ್ ಸೀರಿಯಲ್ಸ್ ಅಂದಾಗ ಹೆಚ್ಚು ಫೀಮೇಲ್ ಕ್ಯಾರೆಕ್ಟರ್ಸ್ ಮೇಲೆ ಅಥವಾ ಫೀಮೇಲ್ ಪಾತ್ರಗಳ ಮೇಲೆ ಹೆಚ್ಚು ಯಾವಾಗಲೂ ಸರ್ಕ್ಯುಲೇಟ್ ಆಗುತ್ತೆ ಕಥೆ. ಆದರೆ ಫಸ್ಟ್ ಟೈಮ್ ಇಲ್ಲಿ ಒಂದೇ ಒಂದು ಹೆಣ್ಣಿನ ಪಾತ್ರ, ಅದು ನಮ್ಮ ಹೀರೋಯಿನ್. ಅದನ್ನು ಬಿಟ್ಟು ನಾಲ್ಕು ಜನ ಹೀರೋಗಳು. ಮೊದಲನೇದು ಆ, ನಮ್ಮ ಮುತ್ತುರಾಜ, ಆಮೇಲೆ ಸತ್ಯ ಹರಿಶ್ಚಂದ್ರ. ಹೆಸರಿಗೆ ಸತ್ಯ ಹರಿಶ್ಚಂದ್ರ, ಆದರೆ ಸುಳ್ಳೇ ಆ ಹುಡುಗನ ಮನೆ ದೇವರು, ಯಾವಾಗಲೂ ಸುಳ್ಳು ಹೇಳ್ಕೊಂಡೇ ಜೀವನ ಮಾಡ್ತಾ ಇರ್ತಾನೆ. ಮೂರನೇವನು ಕಂಠೀರವ, ನಾಲ್ಕನೇವನು ಮಯೂರ. ಸೊ ನಮಗೆ ಈ ಸೀರಿಯಲಲ್ಲಿ ನಾಲ್ಕು ಜನ ಹೀರೋಗಳು ಮತ್ತು ಒಬ್ಬಳು ಹೀರೋಯಿನ್, ಇವನನ್ನು ಮದುವೆ ಆಗ್ತಾರೆ. ಹಾಗಾಗಿ ಇದೊಂದು ಸ್ವಲ್ಪ ವಿಶೇಷವಾಗಿರುವಂಥ ಕಥೆ. ಜೊತೆಗೆ ಶ್ರೀಗಂಧದ ಗುಡಿ ಅನ್ನೋ ಒಂದು ತುಂಬ ಜವಾಬ್ದಾರಿಯುತ ಟೈಟಲ್ ಇಟ್ಕೊಂಡ್ಮೇಲೆ ನಾವು ಆ ಧಾರಾವಾಹಿಯನ್ನು ಕೂಡ ಅದಕ್ಕೆ ತಕ್ಕ ಹಾಗೆ ಮಾಡಬೇಕಾಗತ್ತೆ. ಆ ಥರದಕ್ಕೆ ನಮ್ಮ colorskannada ವಾಹಿನಿಯ ಕ್ರಿಯೇಟಿವ್ ಟೀಮ್, ಹಾಗೆ ನಮ್ಮ ಆರ್ಟಿಸ್ಟ್ಗಳು, ನಮ್ಮ ನಿರ್ದೇಶಕರು ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಇದೇ ಅಕ್ಟೋಬರ್ ಆರರಿಂದ ಎಂಟು ಗಂಟೆಗೆ ಬರುತ್ತೆ. ತುಂಬ ವೈಶಿಷ್ಟ್ಯವಲ್ಲದೆ ಇದ್ರೂ ಕೂಡ ಏನು ಮಾಡಿದ್ದೇವೋ ಅದನ್ನು ಚೊಕ್ಕವಾಗಿ ಮಾಡಿದ್ದೀವಿ. ಬರೀ ಹುಡುಗರೇ ಇರೋದ್ರಿಂದ ಇನ್ನು ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಇದು ಪ್ರೇಕ್ಷಕರಿಗೆ ತಲುಪತ್ತೆ ಅನ್ನೋದು ನನ್ನ ಭಾವನೆ.
ಪ್ರದೀಪ್ ಅಂತೇಳಿ. ಆ, ನಾನು ಕತೆ ಬಗ್ಗೆ ಹೇಳೋದಕ್ಕಿಂತ ಈ ಕತೆ ಹೆಂಗೆ ಬಂತು ಅಂತೇಳಿ ಹೇಳ್ತೀನಿ. ಆ, ಈ ಹಿಂದೆ ನಾವು ಗೌತಮ್ ಸರು, ನಾವು ಪರೀಕ್ಷಿತ್ ಅವರು ಇನ್ನೊಂದು ಚಾನಲ್ ಒಟ್ಟಿಗೆ ವರ್ಕ್ ಮಾಡಿದ್ವಿ. ಹಾಗಾಗಿ ಮಾಡಿದ್ರೆ ಒಟ್ಟಿಗೆ ಮಾಡೋಣ ಮಾಡೋಣ ಅಂತೇಳಿ ಯಾವಾಗಲೂ ಮಾತಾಡ್ಕೊತಾ ಇದ್ವಿ. ಒಂದು ದಿವಸ ಗೌತಮ್ ಸರ್ ಫೋನ್ ಬಂತು, ಇದೇ ಅಕ್ಷಯ್ ಸ್ಟುಡಿಯೋದಲ್ಲಿ ಮೀಟಿಂಗಿಗೆ ಕರೆದ್ರು. ಫೈನಲ್ ಆಯ್ತು ಕತೆ. ಅವತ್ತಿಂದ ಹೀಗೆ ಹೋಗ್ತಾ ಇದೆ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಚಾನಲ್ನವರು. Prakash sir, Gautam sir, Sudhanva sir, ಎಲ್ರಿಗೂ ನಾನು thanks ಹೇಳ್ತಾ ಇದ್ದೀನಿ. ಅಷ್ಟೇ.
ಹೆಣ್ಣನ್ನ ತಾಯಿಗೆ ಹೋಲಿಸ್ತೀವಿ, ಹೆಂಡತಿ ಅನ್ಕೋತೀವಿ, ಅತ್ತಿಗೆ ಅಂತೀವಿ. ನೀವೆಲ್ಲ ನೋಡಿದ ಕೂಡಲೇ ಏನನ್ಸುತ್ತೆ, ನೀವು ಪ್ರೊಮೋ ನೋಡಿದಾಗ ನಿಮಗೆಲ್ಲ ಅನ್ಸುತ್ತೆ, ಓ ಇದು ಇವ್ರು ನಾಲ್ಕು ಜನ ಅನ್ಯೋನ್ಯವಾಗಿದ್ದಾರೆ, ಈ ಹೆಣ್ಮಗು ಬಂದು ಏನೋ ಇದು ಗಬ್ಬೆ ಬಿಡಿಸ್ಬಿಡ್ತಾಳೆ ಅಂತ. ಅದೇ ಈ ಕತೆ ಟ್ವಿಸ್ಟ್. ನನಗೆ ತುಂಬ ಇಷ್ಟ ಆಗಿದ್ದು ಅದೇ ಪಾಯಿಂಟು. ಆ ಹೆಣ್ಮಗು ಬಂದು ಆ ಮನೆಗೆ ಏನು ಮಾಡ್ತಾಳೆ, ಎಷ್ಟೋ ದೊಡ್ಡ ದೊಡ್ಡ ಕಡಿಮೆ ಖರ್ಚಲ್ಲಿ ದೊಡ್ಡ ದೊಡ್ಡ ಮನೆ ಕಟ್ಟಬೇಕು ಅಂತಿದ್ದವಳು ಒಂದು ಬಿದ್ದು ಹೋಗ್ತಾ ಇರೋ ಮನೆಗೆ ಬರ್ತಾಳೆ. ಆಮೇಲೆ ಅವಳು ಏನು ಮಾಡ್ತಾಳೆ ಅನ್ನೋದು ಕತೆ. ಕತೆ ನಂಗೆ ತುಂಬ ಇಷ್ಟ ಆಯಿತು. ನಾವೆಲ್ಲ ಒಟ್ಟಿಗೆ ಮೊದಲು ಕೆಲಸ ಮಾಡಿದವರು, ಈಗ ಜೊತೆಗೆ ಮತ್ತೊಂದು ಸರಿ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ಅಂತ, ಪ್ರಕಾಶ್ ಮುಚ್ಚಳಗುಡ್ಡ. ಬೇಸಿಕಲಿ ನಾನು ನಾರ್ತ್ ಕರ್ನಾಟಕದವನು. ಇದು ನನ್ನ ನಿರ್ದೇಶನದ ಎರಡನೇ ಸೀರಿಯಲ್ಲು. ಮೊದಲನೇದು ಸೂರ್ಯವಂಶ ಅಂತ ಉದಯ ಟಿವಿಲಿ ಬರ್ತಾ ಇತ್ತು. ಇದು gandadagudi. ಎರಡು ಒಳ್ಳೆ ಟೈಟ್ಲ್ಗಳೇ, ಒಂದು ವಿಷ್ಣುವರ್ಧನ್ ಸರ್ದು, ಇನ್ನೊಂದು ಡಾಕ್ಟರ್ ರಾಜ್ಕುಮಾರ್ ಸರ್ದು. ಸೊ ತುಂಬ ಖುಷಿ ಆಗ್ತಾ ಇದೆ. ಸೀರಿಯಲ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಒಳ್ಳೆ ಕತೆ. ಎಲ್ಲರೂ ನೋಡಿ, ನಿಮ್ಮ ಪ್ರೋತ್ಸಾಹ ಎಲ್ಲ ಇರಲಿ. ಪಾತ್ರದ ಪರಿಚಯ ಎಲ್ಲ ಹೇಳಿ ಎಲ್ಲ ಹೇಳಿದ್ದಾರೆ. ಸೊ ಜಾಸ್ತಿ ಹೇಳೋದು ಬೇಡ ಅಂತ ನಾನು ಅನ್ಕೋತೀನಿ. Thank you.
ಸರ್, ಇದು ಅದೇ ಯಾವ ಥರ ಕತೆ? ಯಾಕೆ ನಾಲ್ಕು ಜನ ಹುಡುಗರು ಅಂತಂದರೆ ರಾಜ್ಕುಮಾರ್ ಸಿನಿಮಾ ಹೆಸರು ಟೈಟ್ಲ್ ಇಟ್ಕೊಂಡಿದ್ದೀರಿ, ಎಲ್ಲರಿಗೂ ರಾಜ್ಕುಮಾರ್ ಸಿನಿಮಾಗಳ ಹೆಸರಿಟ್ಟಿದ್ದೀರಾ, ಯಾವ ರೀತಿ ಕತೆ ಇದು ಅಂತ?
ಹಾಂ ಸರ್. ಹಾಂ ಸರ್. ಸರ್, ಈಗ ಆ, gandadagudi ಸಿನಿಮಾಗೂ ನಮ್ಮ ಸೀರಿಯಲ್ಗೂ ಸಂಬಂಧ ಇಲ್ಲ. ಆ ಒಂದು ಬ್ಯೂಟಿಫುಲ್ ಟೈಟ್ಲು gandadagudi ಅನ್ನೋದು ಅದು ಅಜರಾಮರ, ಅದನ್ನ ಅಳ್ಸಕ್ಕಂತೂ ಆಗಲ್ಲ. ಅದೇ ಥರದ ಒಂದು ಕತೆ ಇದೆ, ಸರಿನಾ? ನಾಲ್ಕು ಜನ ಒಂದು ಬ್ಯಾಚುಲರ್ಸ್ ಮನೆಗೆ ಹೋದಾಗ ಏನು ಫೀಲ್ ಆಗುತ್ತೆ, ಆಮೇಲೆ ಒಂದು ಯಾವುದೋ ಒಂದು ಹೆಣ್ಣಿದ್ದಾಗ ಅವ್ರ ಮನೆಗೆ ಹೋದಾಗ ಏನು ಫೀಲ್ ಆಗುತ್ತೆ ಅನ್ನೋ ಒಂದು ಡಿಫ್ರೆನ್ಸ್ ಇರುತ್ತಲ್ಲ ಸರ್. ಸೊ ನಾಲ್ಕು ಜನ ಹುಡುಗರು ಅವರು ಹೆಂಗೆ ಹೆಂಗಿರ್ತಾರೆ ಬ್ಯಾಚುಲರ್ಸ್ ಲೈಫ್ನ ಚೇಂಜ್ ಮಾಡೋಕ್ಕೆ ಅಂತ ಒಂದು ಚಂದನ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ. ಅದೇ ಚಂದದ ಗುಡಿ, ಗಂಧದ ಗುಡಿನ ಚಂದದ ಗುಡಿ, ಅಂದದ ಗುಡಿ ಗುಣ ಮಾಡೋದಕ್ಕೆ ಚಂದ್ರ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ ಸರ್. ಅಲ್ಲಿಂದ ಕತೆ ಶುರು ಆಗುತ್ತೆ.
ಇದು ಇಡೀ ಇದೊಂದೇ ಫ್ಯಾಮಿಲಿ ಬಗ್ಗೆ ನಡೀತಾ, ಬೇರೆ ಬೇರೆ ಫ್ಯಾಮಿಲಿಗಳು ಇಂಟರ್ಫಿಯರ್ ಆಗುತ್ತೋ?
ಹಾಂ ಸರ್, ಇದೆ ಸರ್, ಫ್ಯಾಮಿಲಿ ಟ್ರ್ಯಾಕ್ಗಳಿದ್ದಾವೆ. ಅಂದರೆ ಚಂದನ ಮ- ಆ, ತಂದೆ ತಾಯಿ ಕ್ಯಾರೆಕ್ಟರ್ದೊಂದು ಇದಿದೆ, ಏನು ಟ್ರ್ಯಾಕ್ ಇದೆ. ಅದು ಬಿಟ್ಟರೆ ಇವರು ನಟರಾಜ ಕ್ಯಾರೆಕ್ಟರ್ದು ತಂಗಿ ಮತ್ತು ಅಣ್ಣ ಆ ಥರದ ಕ್ಯಾರೆಕ್ಟರ್ದು ಇದೆ ಸರ್. ಟ್ರ್ಯಾಕ್ ಒಂದು ಮೂರು ಟ್ರ್ಯಾಕ್ ಇದೆ ಸರ್.
ಶಿಶಿರ್ ಅವರೇ, ಇಲ್ಲಿ ನಿಮ್ಮ peer ನಿಮ್ಮ ನಿಮ್ಮ ಪೇರ್ ಯಾರು ಅಂತ?
Hi hi Manju, hi. ಒಳ್ಳೆ ಕ್ವಶನ್ ಇದು, ನಾನು ಕೇಳ್ಬೇಕು, ಯಾರಾದ್ರೂ ಕೇಳಲಿ ಅಂತ ಕಾಯ್ತಾ ಇದ್ದೆ ಇದನ್ನ. First time in my career ನನಗೆ ಪೇರಿಲ್ಲ ಸೀರಿಯಲ್ ಅಲ್ಲಿ, ಓಕೆನಾ? ಸೊ ಅದೇ ನನಗೆ ಎಕ್ಸೈಟ್ ಮಾಡಿದ್ದೆ ಅದು. ಫಾರ್ ಎಕ್ಸಾಂಪಲ್, ನಾನು ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿರೋದು ಒಂದು ಹೀರೋ, ಒಂದು ಹೀರೋಯಿನ್, ಆ ಹೀರೋ ಹೀರೋಯಿನ್ ಮಧ್ಯೆ ಲವ್ವು, ಜಗಳ, ಸಾಮರಸ್ಯ, ತಾರತಮ್ಯ, ಈ ತರ ತೋರ್ಸ್ಕೊಂಡು ಹೋಗುವಂತ ಕತೆಗಳನ್ನ ಮಾಡ್ಕೊಂಡ್ ಬಂದಿದ್ದೀನಿ. ಏನಕ್ಕೆ gandadagudi ಅಂತ ಬಂದಿದ್ದೆ ಇದಕ್ಕೆ, because ತುಂಬಾ ಅನ್ಕನ್ ಕನ್ವೆನ್ಷನಲ್ ಸಬ್ಜೆಕ್ಟ್ ಇದು. ಆ, ಆ, ಇಲ್ಲಿ ನಾಲ್ಕು ಜನ ಲೀಡ್ಗಳಂತ ಆಗ್ತಾರೆ, ಆ, ಅಪ್ಪನೂ ಒಂದು ಮುಖ್ಯವಾಗಿ ಪಾತ್ರವನ್ನು ವಹಿಸ್ತಾರೆ. ಅದೆಲ್ಲದನ್ನು ಮೀರಿ ಮನೆ ಒಂದು ಪಾತ್ರ ವಹಿಸುತ್ತೆ. ಸರ್ ಕೇಳಿದ ಹಾಗೆ gandadagudi ಏನಕ್ಕೆ ಅಂತ ಕೇಳಿದ ಹಾಗೆ, ಮನೆಗೆ ನಾವು gandadagudi ಅಂತ ಏನಕ್ಕೆ ಹೆಸರಿಟ್ಟಿದೀವಿ ಅಂದ್ರೆ, ಆ ಗಂಧದ ಗುಡಿಗೆ ತದ್ವಿರುದ್ಧವಾಗಿರುತ್ತೆ ನಮ್ಮ ಮನೆ. ಸೊ ಆ ಮನೆಯನ್ನ ನಿಜವಾಗ್ಲೂ gandadagudi ಮಾಡಕ್ ಇವಳು ಏನಕ್ಕೆ ಬರ್ತಾಳೆ ಅನ್ನೋದೇ ಒಂದು ಕತೆ ಆಗಿರುತ್ತೆ. ಸೊ ಫಸ್ಟ್ ಟೈಮ್ ನನಗೆ ಪೇರಿಲ್ಲ ನಿಮ್ಗೆ ಆ, ಅಂತ ಹೇಳಿದಾಗ, ಇಲ್ಲಿ ಇವನು ಯಾವ ತರ ಇರ್ತಾನೆ ಅಂದ್ರೆ, ಮನೆಯಲ್ಲಿ ನಿಮ್ ತಾಯಿ ಯಾವ ತರ ಇರ್ತಾರೆ, ನಿಮ್ಮೆಲ್ಲರೂ ತಾಯಿಂದಿರು, ನನ್ನ ತಾಯಿ ಯಾವ ತರ ಇರ್ತಾರೆ, ತಮ್ಮಂದಿರನ್ನ ತನ್ನ ಸ್ವಂತ ಮಕ್ಕಳಂತೆ ಅವ್ರನ್ನ ಜೋಪಾನವಾಗಿ ಕಾಪಾಡಿಕೊಂಡು ಅವ್ರು ಅವರು ಚೆನ್ನಾಗಿ ಬೆಳೆದು ಯಶಸ್ಸು ಕಾಣಬೇಕು ಅನ್ನೋ ಒಂದೇ ಒಂದು ಯೋಚನೆ ಮಾತ್ರ ಅವನಿಗಿರುತ್ತೆ. ಅದು ಬಿಟ್ಟು ಬೇರೆ ಏನೂ ಆಲೋಚನೆ ಇರಲ್ಲ. ಹಾಗಾಗಿ ಅವನಿಗೆ ಯಾವುದೇ ರೀತಿಯಾದಂಥ ಲವ್, ಅಟ್ರಾಕ್ಷನ್ ಈ ಥರದ್ದು ಯಾವುದೂ ಇರಲ್ಲ. ಅದೊಂದೇ ಒಂದು ಗುರಿ ಆಗಿರುತ್ತೆ ಅಷ್ಟೇ.
ಅಂದ್ರೆ ತೀರಾ ಬಡತನದ ತರ ತೋರಿಸಿದೀರ ನಿಮ್ಗೆ ಅದ್ ಏನೂ ಇಲ್ಲ ಅನ್ನೋ ತರ.
ಹಾಂ ಮೇಡಮ್, ಅದಕ್ಕೊಂದು ಕಾರಣ ಇದೆ. ಏನಂದರೆ ಕತೆ ಪ್ರಕಾರ ಇವ್ರಿಗದು ಅವರ ತಂದೆ ಕಡೆಯಿಂದ ಬಳುವಳಿಗೆ ಬಂದಿರುವಂಥ ಒಂದು ಆಸ್ತಿ ಇರುತ್ತೆ. ಆ ಆಸ್ತಿ ಆ ಮನೆ ಲಿಟಿಗೇಷನಲ್ಲಿರುತ್ತೆ. ಅದಕ್ಕೆ ಏನೇ ಒಂದು ಹೊಸದಾಗಿ ಪೇಂಟ್ ಮಾಡೋದಾಗಲಿ, ಏನೋ ಒಂದು ಹೊಸದಾಗಿ ಏನಾದ್ರು ಒಂದು ಐಟಮ್ ತರೋದಾಗಲಿ ಮಾಡಿದ್ರೆ, ಅದೇ ಹೇಳಿದ್ನಲ್ಲ, ನಟರಾಜ ಅನ್ನೋ ಒಂದು ತಂಗಿ ಕ್ಯಾರೆಕ್ಟರ್ ಮತ್ತು ಒಂದು ಅಣ್ಣನ ಕ್ಯಾರೆಕ್ಟರ್ ಇದೆ, ಅದು ಬಂದು ಜಗಳ ತೆಗಿತಾ ಇರುತ್ತೆ. ಅದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ.
ಒಪ್ಕೊಳ್ಳೋಂಥ ಮನಸ್ಥಿತಿಲಿ ಇರಲಿಲ್ಲ. ಬಟ್ ನಂಗೆ ಫಸ್ಟು ಪ್ರದೀಪ್ ಸರ್ ಕಾಲ್ ಮಾಡಿದ್ದು ಈ ಪ್ರಾಜೆಕ್ಟ್ಗೆ. ನನ್ಗೆ ಅವ್ರ ಮುಂಚೆಯಿಂದನೂ ಪರಿಚಯ. ಅವ್ರು ಅವಾಗಲೇ ಹೇಳಿದರು, ನಾನೊಂದು ಒಳ್ಳೆ ಪ್ರಾಜೆಕ್ಟ್ ಮಾಡಿದಾಗ ನಾವು ಒಟ್ಟಿಗೆ ಕೆಲಸ ಮಾಡೋಣ ಫ್ಯೂಚರಲ್ಲಿ ಸಂಜನಾ ಅಂತ ತುಂಬ ಲಾಂಗ್ ಬ್ಯಾಕೇ ಹೇಳಿದರು. ಬಟ್ ಈಗಲೂ ನಾನು ಓದ್ತಿದ್ದೀನಿ, ಎಜುಕೇಷನ್ ಈಗಲೂ ನಡೀತಿದೆ. ಸೊ ಎಲ್ಲೋ ನನಗೆ ಸ್ವಲ್ಪ ಡೈಲಮದಲ್ಲಿದ್ದೆ. ಬಟ್ ಅವ್ರು ಹೇಳಿದ್ರು, ಒಂದ್ಸಲ ಮೀಟಿಂಗ್ ಬಾ, ಕತೆ ಕೇಳು, ಕ್ಯಾರೆಕ್ಟರ್ ಕೇಳು, ಆಮೇಲೂ ನಿನ್ಗೆ ಹಾಗೆ ಅನಿಸಿದ್ರೆ ಮುಂದೆ ಮಾತಾಡೋಣ ಅಂತ. ಸೊ ಒಂದ್ಸಲ ಎಲ್ಲರ ಜೊತೆ, ಟೆಕ್ನಿಕಲ್ ಟೀಮ್ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ಮೇಲೆ, ಕತೆ ಕೇಳಿದ್ಮೇಲೆ, ಪಾತ್ರ ಬಗ್ಗೆ ತಿಳ್ಕೊಂಡ್ಮೇಲೆ ನನಗೆ ಇಲ್ಲ ಅಂತ ಹೇಳೋದಕ್ಕೆ ಯಾವುದೇ ಕಾರಣ ಸಿಗಲಿಲ್ಲ. ಆ್ಯಂಡ್ ನನ್ನ ಎಜುಕೇಷನ್ಗೂ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ತೀವಿ ಅಂತ ಪ್ರೊಡಕ್ಷನ್ ಹೌಸೂ ಹೇಳ್ತು, ಆ್ಯಂಡ್ ಚಾನೆಲ್ colors ಕಡೆಯಿಂದನೂ ನನಗೆ ಅದೇ ಥರ ಪಾಸಿಟಿವ್ ರೆಸ್ಪಾನ್ಸ್ ಬಂತು. So I thought, why not, because ಈ ಥರ ಒಂದು ಕಾನ್ಸೆಪ್ಟ್ ಕನ್ನಡ ಸೀರಿಯಲ್ ಹಿಸ್ಟ್ರಿಲಿ ಮೊದಲನೇ ಸಲ ತಗೋತಿರೋದ್ರಿಂದ ಇದು ಲೈಫಲ್ಲಿ ಒನ್ ಟೈಮ್ ಆಪರ್ಚುನಿಟಿ ಥರ ನನಗನ್ನಿಸ್ತು. ಆ್ಯಂಡ್ ಟೈಟಲ್ ಕಾರ್ಡ್ ನೋಡ್ತಿದ್ರೇ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ಪಾತ್ರದಲ್ಲಿ ನಾನು ಕಾಣಿಸ್ಕೊತಿದ್ದೀನಿ ಅಂತ. ಸೊ ಎಲ್ಲ ರೀತಿಯಲ್ಲೂ ಯೋಚನೆ ಮಾಡಿ, ಓಕೆ, ಇದನ್ನ ನಾನು ಇಲ್ಲ ಅನ್ನೋಕ್ಕಾಗಲ್ಲ ಅಂತ ದೃಢವಾಗಿ ನನಗನ್ನಿಸ್ತು. ಸೊ ಹಾಗೆ ಒಪ್ಕೊಂಡ್ಬಿಟ್ಟೆ. I think it was more like hearty decision just.
Subbanna Subbanna cinema studio busy ಇರೋರು ಸೀರಿಯಲ್ ಹೆಂಗೆ ಟೈಮ್ ಹೊತ್ಕೊಂತೀರಾ ಅಂತ.
ಹದಿನಾಲ್ಕು ವರ್ಷ ಆಯಿತು ಮೆಗಾ ಸೀರಿಯಲ್ ನಾನು ಮಾಡಿ. ಮಧ್ಯದಲ್ಲಿ ಹದಿನಾಲ್ಕು ವರ್ಷದಲ್ಲಿ ಒಂದು ಐದು ದಿನ ಮಾತ್ರ ಕೆಲಸ ಮಾಡಿದೆ ಸೀರಿಯಲ್ಗೋಸ್ಕರ. ಸೀರಿಯಲ್ ಮಾಡೋದೇ ಬೇಡ ಅಂದ್ಕೊಂಡಿದ್ದೆ. ಹಳೆ ಗೆಳೆಯ ಸಕ್ಕರೆಬೈಲು ಶ್ರೀನಿವಾಸು ಒಂದಿನ ಫೋನ್ ಮಾಡಿದ್ರು, ಏ ಸೀರಿಯಲ್ ಮಾಡ್ತೀಯನೋ ಅಂತ ಅಂದ್ಬಿಟ್ಟು. ನೀನು ಫಸ್ಟು ಅವಾಗ ಕುಲದಲ್ಲಿ ಕೀಳಾರ್ದು ಸಿನಿಮಾ ರಿಲೀಸ್ ಆಗಿತ್ತು ಜನವರಿನಲ್ಲಿ. ಆ ಸಿನಿಮಾ ಒಂದು ಸ್ವಲ್ಪ ನೋಡ್ಬಿಡಪ್ಪ ನೀನು. ಆ ಅವತ್ತೇ ಸಂಜೆ ಹೋಗಿ ಸಿನಿಮಾ ನೋಡ್ಕೊಂಬಂದು ಮಾರನೇ ದಿನ ಫೋನ್ ಮಾಡಿದ್ರು, ಭಾಳ ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿ ಮಾಡಿದ್ದೆ ನೀನು, ನಮ್ಮ ಸೀರಿಯಲ್ ಮಾಡ್ತೀಯ ಅಂದರು. ನೋಡೋಣ ನಾನು ಹೇಳ್ತೀನಿ ಅಂದೆ. ಮತ್ತೊಂದು ದಿನ ಫೋನ್ ಮಾಡಿದ್ರು, ಸಂಜೆ ಸಿಟಿ ಇನ್ಸ್ಟಿಟ್ಯೂಟಿಗೆ ಬಂದ್ಬಿಡು ಒಂದು ಐದು ಗಂಟೆಗೆ, ಪ್ರದೀಪು ಮತ್ತು ಪರಿ ಬರ್ತಾ ಇದ್ದಾರೆ. ಅವತ್ತೇ ಅವರಿಬ್ಬರು ಪರಿಚಯ ಆಗಿದ್ದು ನನಗೆ. ಹೋದೆ, ಕತೆ ಬಗ್ಗೆ ಹೇಳಿದ್ರು, ತುಂಬ ಇಷ್ಟ ಆಯಿತು, ಮಾಡ್ತೀನಿ ಅಂತಂದೆ. ಭಾಳ ನಾನು ಇದುವರೆಗೂ ಮಾಡದೇ ಇರೋಂಥ ಒಂದು ಪಾತ್ರ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಅಣ್ಣ ಅವರ ಕಟ್ಟ ಅಭಿಮಾನಿ ಆಗಿರೋದ್ರಿಂದ ಅವರ ಚಿತ್ರದ ಹೆಸರು ಮತ್ತು ಅವರ ಚಿತ್ರದಲ್ಲಿ ಬರುವಂಥ ಪಾತ್ರದ ಹೆಸರುಗಳನ್ನ ನಾನು ನಾಲ್ಕು ಮಕ್ಕಳಿಗೆ ಇಟ್ಟಿರ್ತೀನಿ. ಸೊ ಯಾವಾಗ ನೋಡಿದ್ರು ಕುಡಿಯೋದು, ಒಂಥರ ಬೇಜವಾಬ್ದಾರಿ ಮನುಷ್ಯ, ಯಾವುದಕ್ಕೂ ಸ್ಪಂದಿಸಲ್ಲ. ಸೊ ನನ್ನ ಜೊತೆಗೆ ಮನೆಯಲ್ಲಿ ಸ್ವಲ್ಪ ಚೆನ್ನಾಗಿ ಸ್ಪಂದಿಸೋದು ಅಂತಂದರೆ ನನ್ನ ದೊಡ್ಡ ಮಗ ಮುತ್ತುರಾಜ. ಸೊ ಇವರೆಲ್ಲ ಏನೇ ಕೀಟ್ಲೆ ಮಾಡಿದ್ರು ಆತ ಬಂದು ಸರಿಪಡಿಸ್ತಾ ಇರ್ತಾನೆ. ಭಾಳ ಒಳ್ಳೆ ಕ್ಯಾರೆಕ್ಟರ್ ಹದಿನಾಲ್ಕು ವರ್ಷ ಆದ್ಮೇಲೆ ಸಿಕ್ತು. ಯಾಕೆಂದರೆ ನನ್ನ ಮೆಂಟಾಲಿಟಿಗೆ ಸೀರಿಯಲ್ ಆಗಲ್ಲ ಅಂತಲೇ ಬಿಟ್ಬಿಟ್ಟಿದ್ದೆ. ಸುಮಾರು ಆಫರ್ಸ್ ಬಂತು, ಆಗಲ್ಲ ಅಂತ ಬಿಟ್ಬಿಟ್ಟಿದ್ದೆ. ಒಂದು ಗೆಳೆತನಕ್ಕೆ ಕಟ್ಟು ಬಿದ್ದು ಈ ಸೀರಿಯಲ್ ಒಪ್ಕೊಂಡೆ. ಸೊ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.
ಡೈರೆಕ್ಟ್ರೆ, ಎಲ್ಲರಿಗೂ ರಾಜ್ಕುಮಾರ್ ಸಿನಿಮಾ ಹೆಸರಿಟ್ಟಿದ್ದೀರಾ, ಅಪ್ಪನ್ಗೆ ಯಾಕೆ ಬಿಟ್ರಿ ಅಂತ?
ಸರ್.
ಅಪ್ಪಂಗೆ ವೀರಬಾಹು ಅಂತ ಇಡ್ಬೋದಾಯ್ತಲ್ಲ.
ಇಲ್ಲ ಸರ್, ಆ ಥರ ಪಾತ್ರದ ಹೆಸರು ನಟರಾಜ ಅಂದರೆ ಅವರು ಫ್ಯಾಮಿಲಿ ಕಡೆಯಿಂದ ಬಂದಿರುತ್ತೆ ಅದು. ಇವ್ರು ಅಣ್ಣವ್ರ ಫ್ಯಾನ್ ಆದಮೇಲೆ ಇವ್ರ ಮನಸ್ಸು ಹೊತ್ತು ತನ್ನ ಮನೆಗೆ ತನ್ನ ಮಕ್ಕಳಿಗೆ ಅವ್ರ ಹೆಸರು ಇಟ್ಕೊಂಡಿರ್ತಾರೆ ಸರ್, ಅಷ್ಟೇ. ತಮ್ಮ ಹೆಸರು ನಾವು ಚೇಂಜ್ ಮಾಡ್ಕೊಂಡಿಲ್ಲ.
ಶೂಟಿಂಗ್ ಶೂಟಿಂಗ್ ಎಲ್ಲೆಲ್ಲಿ ಪ್ಲಾನ್ ಮಾಡಿ
ಆರು ಜನ ಸರ್, ಆರು ಜನ, ಆರು ಜನ ಫ್ಲಾಶ್ ಬ್ಯಾಕ್ ಎಲ್ಲ ಆರು ಜನ.
ಆಮೇಲೆ ಇದರಲ್ಲಿ ಟ್ರ್ಯಾಕ್ಗಳಿದೆ ಸರ್, ಮೂರು ಟ್ರ್ಯಾಕ್ ಇದೆ ಸರ್ ಇದರಲ್ಲಿ.
ಶೂಟಿಂಗು
ಒಂದೇ ಟ್ರ್ಯಾಕ್ ಅಲ್ಲ, ಮೂರು ಟ್ರ್ಯಾಕ್ ಇದೆ. ಮೂರು ಕಡೆ ಕತೆ ಹೋಗುತ್ತೆ ಬಿಗಿನಿಂಗಿಂದ.
ಅದೇ ಶೂಟಿಂಗ್ ಏನಾದ್ರು ಬೇರೆ ಬೇರೆ ಪ್ಲಾನ್ ಮಾಡ್ಕೊಂಡಿಲ್ಲ, ಲೊಕೇಶನ್ಗಳು ಬೇರೆ ಬೇರೆ ಊರುಗಳು, ಆ ಥರ ಏನಾದ್ರು ಬೇರೆ ರಾಜ್ಯಗಳು?
ಈ ಔಟ್ಡೋರ್ ಇದೆ, ಚಿಕ್ಕಮಗಳೂರು, ಕೊಪ್ಪ, ಆ, ಸಕಲೇಶ್ಪುರ, ಈ ಕಡೆದೆಲ್ಲ ಔಟ್ಡೋರ್ ಶೂಟು ಇದೆ, ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಡೈರೆಕ್ಟ್ರೆ, ಈಗ ಸೀರಿಯಲ್ ಅಂದ ತಕ್ಷಣ ಒಂದು ಅಪವಾದ ಇದೆ, ಫುಲ್ ಡೇ ಆರ್ಟಿಸ್ಟ್ನ ಒಂದು ಕಡೆ ಗುಡ್ಡೆ ಹಾಕ್ಬಿಡ್ತೀರಾ ಸಾಯಂಕಾಲದವರೆಗೂ, ಯಾಕೆ ಹಂಗೆ ಮಾಡ್ತೀರಾ ಅಂತ?
ಸರ್. ಹಾಂ ಸರ್.
ಯಾರಿಗೆ ಯಾವತ್ತಿರುತ್ತೋ ಅದು ಕರ್ಸ್ಕೊಂಡು ಅಷ್ಟು ಮಾಡಿ ಯಾಕೆ ಮಾಡಬಾರ್ದು ಅಂತ?
ಇಲ್ಲ ಸರ್, ಅದು ಬಿಗಿನಿಂಗ್ ಇದ್ದಾಗ ಸ್ವಲ್ಪ ಬೇಕಾಗುತ್ತೆ ಸರ್. ಆ ಶಾರ್ಟು ಈ ಶಾರ್ಟು ಅದನ್ನೇ ಹೇಳಿದ್ರಲ್ಲ, ಒಂದು ಸೀನು ಒಂದು ದಿವ್ಸಕ್ಕೆ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ನಂಬರ್ ಆಫ್ ಶಾರ್ಟ್ಸು ತೊಗೊಳ್ಬೇಕಾದಾಗ ಆ, ಏನೋ ಕರೆಕ್ಟ್ ಏನೋ ಇಮಿಡಿಯೇಟಾಗಿ ಏನೋ ಕ್ರಿಯೇಟಿವ್ ಆಗಿ ಇದೊಂದು ಶಾರ್ಟ್ ತೊಗೊಂಬಿಡೋಣ ಅಂದಾಗ ಸಡನ್ ಆಗಿ ಇವ್ರನ್ನ ಲೇಟಾಗಿ ಕಳ್ಸೋದು, ಬೇಗ ಬಿಡೋದು ಮಾಡಿದಾಗ ಸ್ವಲ್ಪ ನಮಗೆ ಶಾರ್ಟ್ ವೈಸ್ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಬಿಗಿನಿಂಗ್ ಅಷ್ಟೇ ಸರ್. ಅದಾದಮೇಲೆ ಒಂದು ಐವತ್ತು ನೂರು ಎಪಿಸೋಡ್ ಆದಮೇಲೆ ಇವ್ರು ಇವ್ರುಗಳೇ ಇರಲ್ಲ, ಏ ಅಣ್ಣ ಆರು ಗಂಟೆ ಸಾಕು, ಎಂಟು ಗಂಟೆ ಸಾಕು ಅಷ್ಟೇ.
ಈ ಪ್ರಶ್ನೆನ ದಿವಸ ಬೆಳಗಾದ್ರೆ ನಾವು ಪ್ರಕಾಶ್ ಅವ್ರಿಗೆ ಕೇಳ್ತೀವಿ ಸರ್, ದಿವಸ ಕರ್ಸ್ಬೇಕಾ ಅವರನ್ನ ಅಂತೇಳಿ.
ಯಾಕೆಂದರೆ ನಿಮ್ಗೆ ಹಣನೂ ಉಳಿತಾಯ ಆಗುತ್ತೆ, ಅವ್ರ ಸಮಯನೂ ಉಳಿತಾಯ ಆಗುತ್ತೆ, ದುಡ್ಡು ವೇಸ್ಟು.
ಇಲ್ಲ ಸರ್, ಹೋಗ್ತಾ ಹೋಗ್ತಾ ಅದು ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೋತೀನಿ ಸರ್.
ಅಂದ್ರೆ ಗ್ಯಾರೇಜ್ ಲವ್ ಸ್ಟೋರಿ. ಹಾ, ಆ ಥರ. ಅಯ್ಯೋ ಇಲ್ಲ ಇಲ್ಲ, ಅದು ಅವ್ರ ಕಾಲೇಜ್ ಸ್ಟೂಡೆಂಟ್ ಆಗಿರ್ತಾರೆ, ಹೇಳ್ಬೋದು. ಇದು ಸಿನಿಮಾ ತರಾನೇ.
ಹ್ಞೂ, ಅವರು ಕೊಡಿ.
ಹಾಂ, ನನಗೆ ಯಾರು ಹೀರೋಯಿನ್?
ಹಾಂ.
ಹಾಂ, ಸಿಂಗಲ್.
ಗಣಿ ನಮ್ಮ ಹತ್ರ ಬಂದಿದ್ದೇ ಬೇರೆ ವಿಷಯಕ್ಕೆ, ಅದಾಗಿದ್ದೇ ಬೇರೆ ಐತಿ. ಯಾರನ್ನೋ ಕರ್ಕೊಂಡು ಬಂದಿದ್ದು, ನಮ್ಮ ಸೀರಿಯಲಿ ಕಮಿಟ್ ಆಗಿದ್ದು.
ಓಕೆ, ಬಂದಿದ್ದಕ್ಕೆ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಆ, ಒಂದು ಅದ್ಭುತವಾದಂಥ ಪ್ರಯತ್ನ, ಒಂದು ಮನಸ್ಸಿನಿಂದ ಆ, ತುಂಬಾ ಇಟ್ಕೊಂಡು ಮಾಡ್ತಿರುವಂಥ ಒಂದು ಪ್ರಾಜೆಕ್ಟ್ ಇದು. ಅಷ್ಟೇ ಚೊಕ್ ಅಕ್ಟೋಬರ್ ಆರನೇ ತಾರೀಕು ರಾತ್ರಿ ಎಂಟು ಗಂಟೆಯಿಂದ ದಯವಿಟ್ಟು ನಮ್ಮ ಶ್ರೀ Gandadagudi ಧಾರಾವಾಹಿಯನ್ನ ಎಲ್ಲರೂ ನೋಡೋ ಹಾಗೆ, ಅವ್ರಿಗೆ ತಲುಪಿಸೋ ಹಾಗೆ ದಯವಿಟ್ಟು ನೀವೆಲ್ಲರೂ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ, ನೀವೆಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. Thank you so much.